ಸರ್ವರಿಗೂ ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಭಕ್ತಿ ಭಂಡಾರಿ ಬಸವೇಶ್ವರರ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ಕನ್ನಡ ನಾಡು ಕಂಡಂಥ ಅಪೂರ್ವ ಚೇತನ, ಸಮಾಜ ಸುಧಾರಕ, ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ತನ್ನದೇ ಆದಂಥ ಅಚ್ಚಳಿಯದ ಛಾಪನ್ನು ಮೂಡಿಸಿದಂತಹ ಭಕ್ತಿ ಭಂಡಾರಿ ಬಸವಣ್ಣನವರನ್ನು ನೆನಪಿಸಿಕೊಳ್ಳೋದು ಅಂತಂದ್ರೇ ನಮ್ಮ ಇತಿಹಾಸವನ್ನು ಒಮ್ಮೆ ಮೆಲುಕು ಹಾಕಿ ಬದುಕಿನ ದಿಕ್ಕು ಯಾವ ಕಡೆಗೆ ಹೋಗುತ್ತೆ ಅನ್ನುವಂಥದ್ದನ್ನು, ಯಾವ ಕಡೆಗೆ ಹೋಗಬೇಕು ಅನ್ನುವಂಥದ್ದನ್ನು ನಿರ್ಧರಿಸುವಂತಹ ಬಹಳ ದೊಡ್ಡ ಮಹಾನುಭಾವ ಅಂತ ನಾವು ಅಂದುಕೊಂಡಿದ್ದೇವೆ. ಬಂಧುಗಳೇ, 12ನೇ ಶತಮಾನ ಇಡೀ ನಾಡಿನ ಚರಿತ್ರೆಯಲ್ಲಿ ತನ್ನದೇ ಆದಂಥ ವಿಶಿಷ್ಟತೆಯನ್ನು ಹೊಂದಿರತಕ್ಕಂಥದ್ದು. ಆಂಗ್ಲ ಚಿಂತಕ ಆರ್ಥರ್ ಮೈಲ್ಸ್ ಹೇಳ್ತಾರೆ ಬಸವಣ್ಣನವರನ್ನು ಕುರಿತ ಹಾಗೆ, ಭಾರತದ ಪ್ರಪ್ರಥಮ ಸ್ವತಂತ್ರ ವಿಚಾರವಾದಿ, 12ನೆಯ ಶತಮಾನದಲ್ಲಿ ಅವರು ಮಾಡಿದಂತಹ ಸಮಾಜೋಧಾರ್ಮಿಕ ಸಮಗ್ರ ಕ್ರಾಂತಿ ಜಗತ್ತಿನ ಇತಿಹಾಸದಲ್ಲಿ ಹಿಂದೆಂದೂ ಕಂಡರಿಯದಂತಹ ಒಂದು ಅದ್ಭುತವಾದಂತಹ ಘಟನೆ. ಹಾಗಾಗಿ ವ್ಯಕ್ತಿ, ಸಮಾಜ, ದೇವರು ಈ ಮೂರರಲ್ಲಿಯೂ ಕೂಡ ಒಂದು ಹೊಸ ಕ್ರಾಂತಿಯನ್ನು ಹೊಮ್ಮಿಸಿ ಮಾನವ ಬದುಕಿಗೆ ನೂತನ ಆಯಾಮ ಮತ್ತು ಆವಿಷ್ಕಾರಗಳನ್ನು ನೀಡಲಿಕ್ಕೆ ಅವರು ಮಾಡಿದಂಥ ಬದಲಾವಣೆ, ಅವರು ಮಾಡಿದಂಥ ಕೊಡುಗೆ, ಕೊಟ್ಟಂಥ ಕೊಡುಗೆ ಬಹಳ ಮುಖ್ಯ ಅಂತ ನಾನು ಅಂದ್ಕೊಂಡಿದ್ದೇನೆ. vachanagalu ಬದುಕನ್ನು ಉದ್ಧರಿಸ್ತಕ್ಕಂಥ ಸೂತ್ರಗಳು, ಮನುಷ್ಯ ಬದುಕ್ತಕ್ಕಂಥ, ಪರಿಸರವನ್ನು ಪ್ರೀತಿಸ್ತಕ್ಕಂಥ, ತನ್ನನ್ನು ಅರ್ಥ ಮಾಡಿಕೊಳ್ಳತಕ್ಕಂಥದ್ದನ್ನು vachanagalu ನಮಗೆ ಕಲಿಸಿದಾವೆ. ವಚನ ಸಾಹಿತ್ಯ ಅದು ಅನುಭವಜನ್ಯವಾದದ್ದು. ವಚನಗಳಲ್ಲಿ ಆ ವಚನಕಾರರ ಅಂತರಂಗದ ಪ್ರತಿಬಿಂಬವನ್ನು ನಾವು ಕಾಣ್ತೇವೆ ಅಂತ ಅಂದಾಗ ಆ 12ನೇ ಶತಮಾನದಲ್ಲಿ ಧಾರ್ಮಿಕ, ತಾತ್ವಿಕ, ಸಾಮಾಜಿಕ, ಸಾಹಿತ್ಯಿಕ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನೇ ಎಸಗಿ ವರ್ಣಾಶ್ರಮ ಧರ್ಮವನ್ನು ಧಿಕ್ಕರಿಸಿ ಸಮತಾ ತತ್ವದ ಮೇಲೆ ಸಮಾಜವನ್ನು ನಿರ್ಮಿಸಲಿಕ್ಕೆ ಹೊರಟಂತಹ ವಚನಕಾರರ ನಿಲುವು ಇವತ್ತಿಗೂ ಕೂಡ ಪ್ರಸ್ತುತ. 12ನೇ ಶತಮಾನದಲ್ಲಿ ಬಸವಾದಿ ಪ್ರಮಥರು ಕಂಡಂತಹ ಆ ಕನಸಿನ ಕರ್ನಾಟಕ ಅಥವಾ ಭಾರತದ ಪರಿಕಲ್ಪನೆ ಇವತ್ತಿಗೂ ಕೂಡ ಎಲ್ಲೋ ಒಂದು ಕಡೆ ಆಗ್ತಾ ಇಲ್ವಾ ಅನ್ನುವ ಅಳುಕು ಅನ್ನುವಂತಹ ಸಂಶಯ ಅನೇಕರನ್ನ ವರ್ತಮಾನ ಸಮಾಜದಲ್ಲಿ ಕಾಡಿಸ್ತಾ ಇರೋದಂತೂ ಕೂಡ ಸತ್ಯ. ಅನುಭವ, ಅನುಭಾವ, ಮೌಢ್ಯ, ವೈಚಾರಿಕತೆ, ಅಸ್ಪಷ್ಟತೆ, ತಾತ್ವಿಕತೆ, ಸಮಸ್ಯೆ, ಪರಿಹಾರ ಇವುಗಳ ಮುಖಾಮುಖಿಯಾದಾಗ ಒಂದು ಒಳ್ಳೆಯ ತತ್ವ, ದರ್ಶನ ಉದಯ ಆಗಲಿಕ್ಕೆ ಕಾರಣ ಆಗತ್ತೆ. ಅದರ ಅನ್ವೇಷಣೆಯೇ ವಚನ ಸಾಹಿತ್ಯ ಅಂಥೇಳಿ. 10ನೇ ಶತಮಾನದಲ್ಲಿ ಏನು ಪಂಡಿತ ಮಾನ್ಯಾಗಿತ್ತು, ಗುರು ಪರಂಪರೆ ಅಥವಾ ಗುರುಮನೆಯಲ್ಲಿತ್ತು, ಅರಮನೆಯಲ್ಲಿತ್ತು ಸಾಹಿತ್ಯ. ಅದನ್ನು ಸಾಮಾನ್ಯ ಜನರ ಕಡೆಗೆ ತಂದು ಸಾಮಾನ್ಯ ಜನರಾಡುವಂಥ ಭಾಷೆಯಲ್ಲಿಯೇ ಅದನ್ನು ಬಳಸಿದ್ದು ವಚನಕಾರರ ವಿಶೇಷ. ಅದಕ್ಕೇನೆ ದೊಡ್ಡ ವಿದ್ವಾಂಸರು ಒಂದು ಮಾತನ್ನು ಹೇಳ್ತಾರೆ, ದೇವವಾಣಿ ಜನವಾಣಿ ಆಗದೇ ಇದ್ದಾಗ ಜನವಾಣಿಯನ್ನು ದೇವವಾಣಿಯನ್ನಾಗಿಸಿದವರು ವಚನಕಾರರು ಅಂತೇಳಿ. ಯಾಕಂದರೆ ಸಂಸ್ಕೃತ ಅಥವಾ ಹಳಗನ್ನಡ ಆವತ್ತಿನ ಕಾಲಕ್ಕೆ ಎಷ್ಟೋ ಜನ ಸಾಮಾನ್ಯ ಜನರನ್ನು ಅದು ತಲುಪ್ತಾ ಇರಲಿಲ್ಲ. ಆದರೆ ಜನರಾಡುವ ಭಾಷೆಯನ್ನೇ ಬಳಸಿಕೊಂಡು ತಾಳ ಮಾನಸವನರಿಯೆ, ಓಜೆ ಬಜಾವಣೆ ಲೆಕ್ಕವನರಿಯೆ, ಅಮೃತಗಣ ದೇವಗಣವನರಿಯೆ, ಕೂಡಲಸಂಗಮದೇವ ನೀನು ಒಲಿದೆಯಾಗಿ ಆನು ಒಲಿದಂತೆ ಹಾಡುವೆ ಅಂತ ಹೇಳಿದಂಥ ವಚನಕಾರರ ನಿಲುವಿದೆಯಲ್ಲ, ಅದು ಒಂದು ಸಾಮಾನ್ಯ ಮನುಷ್ಯರು ಮಾತನಾಡುವಂಥ ಭಾಷೆಯನ್ನು ಅವರು ಬಳಸಿದ್ದು ತುಂಬ ವಿಶೇಷ. ಯಾಕೆಂದರೆ ಗೊತ್ತಿಲ್ಲದಿರೋಂಥ ಭಾಷೆನೋ, ಪರಿಚಯ ಇಲ್ದಿರೋಂಥ ಭಾಷೆನೋ, ಅಥವಾ ಎಲ್ಲೋ ಇರ್ತಕ್ಕಂಥ ಭಾಷೆಯಲ್ಲಿ ಮಾತನಾಡೋದಕ್ಕಿಂತ ಜನಸಾಮಾನ್ಯರು ಮಾತನಾಡುವಂಥ ಭಾಷೆಯಲ್ಲಿ ಹೇಳಿದಾಗ ಸಂವಹನ ಭಾವನೆ ತಲುಪಲಿಕ್ಕೆ ಅದು ಸಾಧ್ಯ ಆಗತ್ತೆ. ಹಾಗಾಗಿನೇ ಅವರು ಹೇಳಿದಂತೆ ಈಗ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ಎಷ್ಟು ಎಂಥವರಿಗೂ ಕೂಡ ಅರ್ಥ ಆಗ್ತದೆ. ಒಬ್ಬ ಅತಿಥಿ ಸತ್ಕಾರವನ್ನು ಮಾಡ್ಕೋಬೇಕಾದಾಗ ಯಾರಾದರೂ ಮನೆಗೆ ಬಂದಾಗ ನಾವು ಹೇಗೆ ಅವರನ್ನು ರಿಸೀವ್ ಮಾಡ್ಕೋಬೇಕು, ಹೇಗೆ ಅವರನ್ನು ಉಪಚರಿಸಬೇಕು, ಅವರನ್ನು ನೋಡೋದು ಹೇಗೆ ಅನ್ನುವಂಥದ್ದನ್ನು ಕುರಿತಾಗೆ ಏನ ಬಂದಿರಿ ಹದುಳವಿದ್ದಿರೆಂದೊಡೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದೊಡನೆಲ್ಲ ಕುಳಿ ಹೋಗುವುದೇ, ಒಡನೆ ನುಡಿದರೆ ಶಿರ ಹೊಟ್ಟೆ ಒಡೆಯುವುದೇ, ಕೊಡಲಿಲ್ಲದಿದ್ದಡೊಂದು ಗುಣವಿಲ್ಲದಿದ್ದಡೆ ಕೆಡಹಿ ಮೂಗ ಕೊಯ್ಯದೆ ಮಾಣ್ಬನೆ ನಮ್ಮ ಕೂಡಲಸಂಗಮದೇವ. ಇದಕ್ಕೆ ಯಾವುದೋ ಡಿಕ್ಷನರಿಯನ್ನು ನಾವು ಹುಡುಕ್ಬೇಕಾಗಿಲ್ಲ, ಯಾರೋ ಪಂಡಿತರ ಹತ್ರಕ್ಕೆ ಹೋಗಿದ್ರ ವ್ಯಾಖ್ಯಾನವನ್ನು, ಇದರ ಅರ್ಥವನ್ನು ನಾವು ಕೇಳಿಸ್ಕೋಬೇಕಾಗಿಲ್ಲ. ಹಾಗಾಗಿ ಜನರಾಡುವಂಥ ಭಾಷೆಯನ್ನ ವಚನಕಾರರು ಬಳಸಿದ್ರಲ್ಲ, ಇದು ಬಹಳ ಮುಖ್ಯವಾದದ್ದು. ಆದ್ಯ ವಚನಕಾರರಾಗಿ ದೇವರ ದಾಸಿಮಯ್ಯರವರನ್ನು ನಾವು ಗುರುತಿಸ್ತೇವೆ. ವಚನಕಾರರು ಎಲ್ಲರೂ ಕೂಡ ಈಶ್ವರನನ್ನ, ಶಿವನನ್ನ ಆರಾಧಿಸುವ, ಶಿವನ ಹೆಸರುಗಳನ್ನೇ ಅಂಕಿತನಾಮವನ್ನಾಗಿ ಇಟ್ಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ತೇವೆ. ಪ್ರತಿಯೊಬ್ಬ ವಚನಕಾರರಿಗೂ ಕೂಡ ಒಂದೊಂದು ಅಂಕಿತ ಇರುವಂಥದ್ದನ್ನು ನಾವು ಗಮನಿಸ್ತೇವೆ. ಹಾಗಾಗಿನೇ ಈ ದೇಹದ ಪ್ರಾಧಾನ್ಯ, ಲೋಕದ ಬದುಕು ಮತ್ತು ಈ ಲೋಕದ ಬದುಕು ಸರಿಯಾಗಲಿಕ್ಕೆ ಬೇಕಾದಂಥ ನೈತಿಕ ಮೌಲ್ಯಗಳು, ಈ ಮೂರನ್ನೂ ಕುರಿತ ಹಾಗೆ ವಚನ ಸಾಹಿತ್ಯ ಬಹಳ ದೊಡ್ಡ ಬೆಳಕನ್ನು ಈ ನಾಡಿಗೆ ಚೆಲ್ಲಿದೆ. ಬಂಧುಗಳೇ, ನಾನೊಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. 12ನೇ ಶತಮಾನದ ವಚನಕಾರರು ಕಂಡಂತಹ ಈ ಸಮಾಜದ ಪರಿಕಲ್ಪನೆ, ಅವರು ಮಾಡಿದಂತಹ ಬದಲಾವಣೆ ಇವತ್ತಿಗೂ ಕೂಡ ಪ್ರಸ್ತುತ ಆಗಿರುವಂಥದ್ದನ್ನು ಯಾರೂ ಕೂಡ ಅಲ್ಲಗಳೆಯುವ ಹಾಗಿಲ್ಲ. ಮಹಾತ್ಮ ಗಾಂಧಿಯವರು ಒಂದು ಸಾರಿ ಕರ್ನಾಟಕಕ್ಕೆ ಬರ್ತಾರಂತೆ. ಇದು ಹೇಳಿದ ಮಾತು ಅಥವಾ ಕೇಳಿರುವಂತಹ ಒಂದು ಘಟನೆಯನ್ನ, ಒಂದು ಸನ್ನಿವೇಶವನ್ನು ನಾನು ತಮ್ಮ ಮುಂದೆ ತರಲಿಕ್ಕೆ ಬಯಸ್ತೇನೆ. ಮಹಾತ್ಮ ಗಾಂಧಿಯವರು ಕರ್ನಾಟಕಕ್ಕೆ ಬಂದಾಗ ಮಾಧ್ಯಮದ ಸ್ನೇಹಿತರು ಒಂದು ಪ್ರಶ್ನೆಯನ್ನ ಕೇಳಿದ್ರಂತೆ. ಏನಪ್ಪಾ ಅಂತಂದ್ರೆ, ಮಹಾತ್ಮ ಗಾಂಧಿ ಬಾಪು, ನೀವು ಕರ್ನಾಟಕಕ್ಕೆ ಬಂದಿದ್ದೀರಿ, ಅದರಲ್ಲೂ ಕೂಡ ಗಂಡು ಮೆಟ್ಟಿದ ನಾಡು ಅನ್ನುವಂಥ ಬೆಳಗಾವಿಗೆ ಬಂದಿದ್ದೀರಿ, ನೀವು ಕರ್ನಾಟಕದ ಜನಕ್ಕೆ ಯಾವ ಸಂದೇಶವನ್ನು ಕೊಡ್ತೀರಿ ಅಂತ ಕೇಳಿದಾಗ ಮಹಾತ್ಮ ಗಾಂಧಿ ಅವರು ಹೇಳಿದರು ಅಂತ ಅನ್ನಲಾದಂಥ ಒಂದು ಘಟನೆ ಇದು. ಅಪ್ಪ, ಬಸವಣ್ಣ ಹುಟ್ಟಿರುವಂಥ ಈ ನಾಡಿನಲ್ಲಿ ಅನೇಕ ವಚನಕಾರರು ಆಗಿ ಹೋಗಿರ್ತಕ್ಕಂಥ ಈ ನೆಲದ ಜನಕ್ಕೆ ನಾನು ಯಾವ ಸಂದೇಶವನ್ನು ಹೇಳಿ, ವಚನ ಸಾಹಿತ್ಯದ ಒಂದೊಂದು ಸಾಲನ್ನು ಅರ್ಥ ಮಾಡಿಕೊಂಡು ಅನುಷ್ಠಾನಗೊಳಿಸಿದ್ದೇ ಆದರೆ ಅದಕ್ಕಿಂತ ದೊಡ್ಡ ಸಂದೇಶ ಏನು ಬೇಕಾಗಿಲ್ಲ ಅಂತ ಹೇಳಿ ಮಹಾತ್ಮ ಗಾಂಧಿಯವರ ಬಾಯಿಂದ ಬಂದಿದೆ ಅನ್ನುವಂತಹ ಮಾತನ್ನು ನಾವು ಕೇಳಿಸ್ಕೊಂಡಾಗ ನಿಜಕ್ಕೂ ಬಸವಣ್ಣನವರು ಎಷ್ಟು ಪ್ರಸ್ತುತ ಅಂತ ನಮಗೆ ಅನ್ಸತ್ತೆ. ಕಲ್ಯಾಣದ ಕಾರ್ಯಕ್ರಮಕ್ಕೆ ವರಕವಿ ಬೇಂದ್ರೆಯವರನ್ನು ಒಂದು ಸರಿ ಕರೆದಾಗ ಆ ಮರಳಿನಲ್ಲಿ ಅವರು ಹೊರಳಾಡ್ತಾ ಇದ್ರಂತೆ. ಆಗ ಆ ಕಾರ್ಯಕ್ರಮದ ಸಂಘಟಕರು ಕೇಳಿದ್ರಂತೆ, ಯಾಕೆ ಹೀಗೆ ಮಾಡ್ತಾ ಇದ್ದಾರೆ, ಬದುಕಲ್ಲಿ ಬೆಂದ್ರೆ ಬೇಂದ್ರೆ ಆಗ್ತಾರೆ ಅನ್ನುವಂಥ ವರಕವಿ, ಸಾಕ್ಷಾತ್ತು ಸರಸ್ವತಿಯ ವರಪುತ್ರರಾಗಿರ್ತಕ್ಕಂಥ ಜಾನಪದ ಸತ್ವ ಮತ್ತೆ ಉತ್ತರ ಕರ್ನಾಟಕದ ದೇಸಿ ತನವನ್ನ ಸಾಹಿತ್ಯದಲ್ಲಿ ಸೂರೆಗೊಂಡಂತಹ ಬೇಂದ್ರೆಯವರು ಹ್ಯಾಕಿಂಗ್ ಮಾಡ್ತಾರೆ ಅಂತಂದಾಗ ಆಗ ಬೇಂದ್ರೆ ಅವರು ಹೇಳಿದ್ರಂತೆ, ಬಸವಣ್ಣ ಪಾದಸ್ಪರ್ಶ ಮಾಡಿರ್ತಕ್ಕಂಥ ಈ ನೆಲದಲ್ಲಿ ಆತನ ಪಾದಕ್ಕೆ ತಾಕಿರ್ತಕ್ಕಂಥ ಧೂಳು ನನ್ನ ದೇಹಕ್ಕೆ ತಾಕಿದಾಗ ನಾನು ಬದುಕಿದ್ದಕ್ಕೂ ಕೂಡ ಸಾರ್ಥಕ ಆಗತ್ತೆ ಅನ್ನುವಂಥ ಮಾತನ್ನ ಬೇಂದ್ರೆ ಅವರು ಹೇಳಿದ್ದಾರೆ ಅಂತಂದಾಗ, ಬಂಧುಗಳೇ, ಬಸವೇಶ್ವರರ ವಿಚಾರ, ಬಸವೇಶ್ವರರ ಬದುಕಿನ ರೀತಿ ಎಷ್ಟು ಮುಖ್ಯ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಕಾಯಕ ದಾಸೋಹ, ದಯೆಯೇ ಧರ್ಮದ ಮೂಲ ಅಂತ ಹೇಳಿದಂಥ ಆ ವ್ಯಾಖ್ಯಾನ, ಧರ್ಮಕ್ಕೆ ಒಂದು ಹೊಸ ವ್ಯಾಖ್ಯಾನವನ್ನ ಕೊಡುವಂಥದ್ದು ವಚನಕಾರರ ಬಹಳ ದೊಡ್ಡ ಕೊಡುಗೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಒಂದು ಸಾಮಾಜಿಕವಾದಂಥ ಕಳಕಳಿ, ಅವರು ಇಟ್ಕೊಂಡಿದ್ದಂಥ ಜಾತ್ಯತೀತ ನಿಲುವು, ಅರ್ಥಹೀನ ಕರ್ಮಕಾಂಡಗಳನ್ನು ಮುಕ್ತವಾಗಿ ಬಯಲಿಗೆಳೆದು ವೈಚಾರಿಕತೆಯ ಮೇಲೆ ಸಮಾಜವನ್ನು ಕಟ್ಟಬೇಕು ಅಂತ ಹೋದಂಥ ರೀತಿ, ವಿಚಾರ ಸ್ವಾತಂತ್ರ್ಯ, ಈ ಥರದ ಹೊಸ ಮೌಲ್ಯಗಳನ್ನು ನೀಡಿದಂಥ ವಚನ ಸಾಹಿತ್ಯ ಸರ್ವಕಾಲಕ್ಕೂ ಕೂಡ ಪ್ರಸ್ತುತ ಅಂತ ನಮಗೆ ಅನ್ಸತ್ತೆ. ಹಾಗಾಗಿ vachanagalu ಅಂತಂದ ತಕ್ಷಣ 12ನೇ ಶತಮಾನದಲ್ಲಿ ನಡೆದಂಥ ಅರಿವಿನ ಆಂದೋಲನದ ಫಲ ಅದು. ಅರಿವಿನ ಆಂದೋಲನಗಳು, ಆ ಅರಿವಿನ ಆಂದೋಲನ ಆಗ್ತದೆ. ವಚನ ಅಂತಂದ್ರೆ ಬರೀ ಬುದ್ಧಿವಂತಿಕೆ ವೇದಾಂತ ಅಲ್ಲ, ಅದೊಂದು ಕೊಟ್ಟ ಮಾತು. ಸ್ಥಾಪಿತ ವ್ಯವಸ್ಥೆಯೊಳಗಿನ ಮಿತಿಗಳನ್ನು ಎತ್ತಿ ತೋರಿಸಿ ಸಮಾಜ ವ್ಯವಸ್ಥೆಯೊಳಗಿನ ಒಳಗೆ ಹೊಸ ಸಂಚಲನ ಮೂಡುವಂತೆ ಮಾಡಿದಂತಹ ಈ ವಚನಕಾರರ ಬದುಕು ನಿಜಕ್ಕೂ ಕೂಡ ಒಂದು ದೇದೀಪ್ಯಮಾನವಾದದ್ದು ಅಂತ ಅನ್ಸತ್ತೆ. ವಚನಕಾರರು ತಮ್ಮ ಹೊಸ ನೋಟದ ಕ್ರಮವನ್ನ ವಚನ ಸಾಹಿತ್ಯದ ಮೂಲಕ ತಂದರು. ಯಾಕಂದ್ರೆ ನಡೆ ಮತ್ತೆ ನುಡಿಯಲ್ಲಿ ಏಕವಾಗಿದ್ದಂಥವ್ರು ವಚನಕಾರರು. ಸಮಾಜದ ಕಲ್ಮಶಗಳನ್ನು ತೊಳೆಯುವ, ಸಮಾಜದಲ್ಲಿ ಸ್ಥಾಪಿತ ಮೌಲ್ಯಗಳು ಅಂತ ಏನು ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದಂಥ ವಾತಾವರಣವನ್ನ ತಿಳಿಗೊಳಿಸಿ ಅವರಿಗೆ ಒಂದು ವಿಚಾರದ ಕ್ರಾಂತಿಯನ್ನು, ಅದಕ್ಕೆ ಅದನ್ನ ಅರಿವಿನ ಆಂದೋಲನದ ಫಲ ಅಂತ ನಾವು ಯಾಕೆ ಅಂತೀವಿ ಅಂತಂದ್ರೆ ಒಂದು ತಿಳುವಳಿಕೆಯನ್ನ, ಜ್ಞಾನವನ್ನ ಕೊಟ್ಟಂತಹ ಕಾಲ ವಚನ ಸಾಹಿತ್ಯದ್ದು. ಹಾಗಾಗಿ ಜೀವಪರ ಆಲೋಚನೆಗಳ ಮೂಲಕ, ಇದು ಬಹಳ ಮುಖ್ಯ. ಅವನು ಕೂಡ ನನ್ನ ಹಾಗೇನೆ, ಅವನು ಬೇರೆಯವನಲ್ಲ. ಇವನಾರವ ಇವನಾರವ ಎಂದೆನದೆ ಇವ ನಮ್ಮವ ಇವ ನಮ್ಮವ ಎಂದೆನ್ನುವಂತಹ ಎಲ್ಲರನ್ನೂ ಕೂಡ ತನ್ನ ತೆಕ್ಕಿಗೆ ತೆಗೆದುಕೊಂಡು ಹೋಗುವಂತಹದ್ದನ್ನ ಅವರು ತಂದರು. ಹಾಗಾಗಿ ಜೀವಪರ ಆಲೋಚನೆಗಳ ಮೂಲಕ ಮನುಕುಲದ ವಿಕಾಸದ ಸಾಧ್ಯತೆಗಳನ್ನು ಹೊಸ ರೀತಿಯಲ್ಲಿ ಕಂಡರಿಸಿದಂಥವರು ವಚನಕಾರರು. ಹಾಗಾಗಿ ಅಷ್ಟೇ ಅಲ್ಲ, ಆ ಸಮಾಜದ ಬಹುತ್ವಕ್ಕೆ ಧ್ವನಿಯಾದಂತಹ ವಚನ ಸಾಹಿತ್ಯ ಜಾತಿ, ವರ್ಗ, ಲಿಂಗ ತಾರತಮ್ಯಗಳ ಹಿಂದಿರ್ತಕ್ಕಂಥ ಹುಸಿಕಲ್ಪನೆಗಳನ್ನು ಅವರು ವಿಮರ್ಶೆ ಮಾಡ್ತಾರೆ. ಯಾಕಂದರೆ ಎಲ್ಲಿಂದ ನಾವು ಬಾಯಿಂದ, ತೊಡೆಯಿಂದ, ತೋಳಿನಿಂದ, ಪಾದದಿಂದ ಮನುಷ್ಯ ಹುಟ್ಟುತ್ತಾನೆ ಅನ್ನುವಂಥ ಈ ಥರದ ಏನು ಚೌಕಟ್ಟನ್ನು ಮೀರಿಸಿ ಕರ್ಣದಲ್ಲಿ ಜನಿಸಿದವರುಂಟೆ ಅಂತ ಪ್ರಶ್ನೆ ಮಾಡೋದ್ರ ಮೂಲಕ ನಾವೆಲ್ಲರೂ ಕೂಡ ಒಂದೇ ಅಂತ ಹೇಳಿ ಬಹುತ್ವದ ಪರಿಕಲ್ಪನೆಯನ್ನು ಕೊಟ್ಟಂಥವ್ರು. ಅಲ್ಲಿ ಕಾಯಕಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಂಥವ್ರು, ವೃತ್ತಿ ಮೂಲಕ್ಕೆ ಆದ್ಯತೆಯನ್ನು ಕೊಟ್ಟಂಥವ್ರು, ಅವರು ಯಾವ ವೃತ್ತಿಯನ್ನು ಕೂಡ ಕಡೆಗಣಿಸಿದಂಥವ್ರು ಅಲ್ಲ ಅದು. ಯಾಕಂದ್ರೆ ಇದು ಭಾರತ ಒಂದು ಬಹುತ್ವದ ಭಾರತ. ಇಲ್ಲಿ ಅನೇಕ ಜಾತಿ, ಮತ, ಪಂಥ, ಪಂಗಡಗಳು, ವರ್ಣ ಈ ಥರದಲ್ಲಿ ಎಲ್ಲ ಇರುವಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದೇ ಅಂತ ಹೇಳುವಂತಹದ್ದು ಇಲ್ಲಿ ಬಹಳ ಮುಖ್ಯ ಆಗ್ತದೆ. ಹಾಗಾಗಿನೇ ಆ ಸಮಾಜದಲ್ಲಿದ್ದಂತಹ ಕಾಯಕ ಜೀವಿಗಳು ಏನಿದ್ರು ಆ ಶರಣರ ಪಟ್ಟಿಯನ್ನು ಒಂದು ಸಾರಿ ಗಮನಿಸಿದ್ರೆ ಅನುಭವ ಮಂಟಪ ಇವತ್ತಿನ ಪ್ರಜಾಪ್ರಭುತ್ವದ ಪರಿಕಲ್ಪನೆಗೆ ಒಂದು ರೀತಿಯ ಮೂಲವೂ ಕೂಡ ಹೌದು ಅಂತ ನಮಗನ್ಸತ್ತೆ. ಅಲ್ಲಿ ಅಗ್ಗವಣಿಗೆಯ ಹಂಪಯ್ಯ, ಅನಾಮಿಕ ನಾಚಯ್ಯ, ಅಂಬಿಗರ ಚೌಡಯ್ಯ, ಅರಿವಿನ ಮಾರಿತಂದೆ, ಅವಸರದ ರೇಕಣ್ಣ, ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಒಕ್ಕಲಿಗ ಮುದ್ದಣ್ಣ, ಕಂಬದ ಮಾರಿತಂದೆ, ಕನ್ನಡಿ ಕಾಯಕದ ಅಮ್ಮಿದೇವಯ್ಯ, ರೇವಮ್ಮ, ಕರುಳಕೇತಯ್ಯ, ಕೂಗಿನ ಮಾರಯ್ಯ, ಕೊಟ್ಟಣದ ಸೋಮವ್ವೆ, ಕೋಟಾರದ ಸೋಮಣ್ಣ, ಕೋಲಶಾಂತಯ್ಯ, ತುರುಗಾಹಿ ರಾಮಣ್ಣ, ತಳವಾರ ಕಾಮಿದೇವಯ್ಯ, ದಾಸೋಹದ ಸಂಗಣ್ಣ. ನೋಡಿ, ಇವೆಲ್ಲರೂ ಕೂಡ ಎಲ್ಲ ಸಮುದಾಯಗಳನ್ನು ಪ್ರತಿನಿಧಿಸಿದ್ರು ಕೂಡ ಅವರಿಗೆ ತಾವು ಅನುಸರಿಸ್ತಾ ಇದ್ದಂಥ ವೃತ್ತಿ ಅವ್ರಿಗೊಂದು ಅವಮಾನ ಅಲ್ಲ. ಇವತ್ತು 21ನೇ ಶತಮಾನದಲ್ಲಿ ನಾವಿದ್ದೀವಿ. ಜಾತ್ಯತೀತ ರಾಷ್ಟ್ರದಲ್ಲಿ ಎಲ್ಲೋ ಒಂದು ಕಡೆ ಜಾತೀಯತೆಯನ್ನೇ ವಿಜೃಂಭಿಸ್ತಾ ಇದೆಯೇನೋ, ಅಸಮಾನತೆಯೇ ತಾಂಡವಾಡ್ತಾ ಇದೆಯೇನೋ, ಇರುವವರ ಮತ್ತು ಇಲ್ಲದವರ ನಡುವೆ ಒಂದು ರೀತಿಯ ಅಂತರ ಹೆಚ್ಚಾಗ್ತಿದೆಯೇನೋ ಅನ್ನುವ ಆತಂಕ ಅನೇಕರನ್ನ ಕಾಡ್ತಾ ಇರುವಂಥದ್ದು ಕೂಡ ಸತ್ಯ ಆಗಿದೆ. ಹಾಗಾಗಿ ಇಲ್ಲಿ ದೇವಸಹಿತ ಭಕ್ತ ಮನೆಗೆ ಬಂದಡೆ ನಿಮ್ಮ ಕಾಯಕ ಆವುದೆಂದು ಬೆಸಗೊಂಡೊಡೆಯಾದಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ತಲೆದಂಡ ಅಂತ ಹೇಳುವ ದೇವರು ಒಂದೇ, ಭಕ್ತನು ಒಂದೇ, ಕಾಯಕಕ್ಕೆ ಮೇಲು ಕೀಳು ಅನ್ನುವಂಥದ್ದು ಇಲ್ಲ. ಅದಕ್ಕೇನೆ ಅವರು ಕಾಸಿ ಕಮ್ಮಾರನಾದ, ಬೀಸಿ ಮಡಿವಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಆರುವನಾದ, ಕುಲ ಕುಲ ಅಂತ ಹೇಳಿ ನೀವು ಅದನ್ನು ಜಾತಿ ಮತ ಪಂಥಗಳ ಮೇಲೆ ಮನುಷ್ಯನನ್ನು ಪ್ರತ್ಯೇಕಿಸೋದು ತಪ್ಪು, ಅಸಮಾನತೆಯ ಸಮಾಜದಿಂದ ಈಚೆ ಬಂದು ಎಲ್ಲರೂ ಕೂಡ ಒಂದೇ ಅಂತೇಳಿ. ಅದಕ್ಕೆ ಬಸವಣ್ಣನವರು ಇಷ್ಟಲಿಂಗ ದೀಕ್ಷೆಯನ್ನು ಕೊಡುವಂಥದ್ದು ಏನಪ್ಪ ಅಂತಂದ್ರೆ, ಇದು ಈ ಯಾರು ಈ ಅರಿವು ಇರುತ್ತೆ, ಆ ಅರಿವಿನ ಮೂಲಕ, ಆ ಕುರುಹಿನ ಮೂಲಕ ಅರಿವನ್ನ ಪಡೆದು ಗುರುವನ್ನ ಸೇರುವಂತಹ ಕ್ರಮವನ್ನ ಕೊಟ್ಟಂಥದ್ದು ಇದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಸಮಾಜದ ಬಹುತ್ವಕ್ಕೆ ಧ್ವನಿಯಾದಂಥ ವಚನಕಾರರ ನಿಲುವು ಬಹಳ ಮುಖ್ಯ. ಕಾಯಕ ಮತ್ತು ದಾಸೋಹಕ್ಕಂತೂ ಒಂದು ಹೊಸ ವ್ಯಾಖ್ಯಾನವನ್ನೇ ಕೊಟ್ಟರು, ಅನುಭವ ಮಂಟಪದಲ್ಲಿ ಎಲ್ಲರೂ ಕೂಡ ಸೂಳೆ ಸಂಕವೆಯಂತ, ಗೊಗ್ಗವೆಯಂತ, ರಮ್ಮವೆಯಂತ, ಕೇತಲ ದೇವಿಯಂತ, ಕಲ್ಯಾಣದ ಬೀದಿಯ ಕಸವನ್ನು ಗುಡಿಸ್ತಕ್ಕಂಥ ಸತ್ಯಕ್ಕನೂ ಕೂಡ ಅನುಭವ ಮಂಟಪದಲ್ಲಿ ಎಲ್ಲರೂ ಕೂಡ ಒಂದೇ ಅನ್ನುವಂತಹ ನಿಲುವನ್ನು ಏನು ಕೊಟ್ಟರು ಅದು ಇವತ್ತು ಬಹಳ ಮುಖ್ಯ ಆಗ್ತದೆ. ಹಾಗಾಗಿ ಜಾತಿ ಮತ ಪಂಥಗಳ ಸಂಕೋಲೆಗೆ ಸಿಕ್ಕಿ ಒದ್ದಾಡ್ತಾ ಇರ್ತಕ್ಕಂಥ ಇವತ್ತಿನ ಜನ ಸಮುದಾಯಕ್ಕೆ 12ನೇ ಶತಮಾನದ ವಚನಕಾರರು ತೋರಿಸಿದ, ಅದು ಬಸವಣ್ಣನವರ ನೇತೃತ್ವದಲ್ಲಿ ನಡೆದಂಥ ಈ ಅರಿವಿನ ಆಂದೋಲನದಲ್ಲಿ ಅವರು ಕಟ್ಟ ಬಯಸಿದಂತಹ ಸ್ಥಾಪಿತ ಸಮಾಜದ ದೋಷಗಳನ್ನು ತಿದ್ದಿ ಅದು ಚಲನಶೀಲ ಮೂಮೆಂಟ್ ಇರಬೇಕು, ಚಲನೆ ಇರಬೇಕು ಅಂತ ಹೇಳಿ ಅದಕ್ಕೆ ಅವರು ಜಂಗಮಕ್ಕೆ, ಸ್ಥಾವರಕ್ಕೆ ಅಳಿವುಂಟು ಜಂಗಮಕ್ಕೆ ಅಳಿವಿಲ್ಲ ಅಂತ ಹೇಳಿದಂಥ ಆ ಅರಿವನ್ನು ಕೊಟ್ಟಂಥವ್ರು. ಅದಕ್ಕೆ ಅಲ್ಲಮ ಪ್ರಭುದೇವರು ಅರಿವೇ ಗುರು ಅಂತಾರೆ, ಆಚಾರವೇ ಶಿಷ್ಯ ಅಂತಾರೆ, ಅದು ಜ್ಞಾನವನ್ನು ಪಡ್ಕೊಳ್ಬೇಕು ಅಂತ. ಅದಕ್ಕೇನೆ ಅವ್ರದ್ದೇ ಒಂದು ವಚನ ಇದೆ ಅಲ್ಲಮ ಪ್ರಭುದೇವರು, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನೊಡವೆ ಎಂಬುದು ಜ್ಞಾನರತ್ನ, ಅಂತತ್ಸ್ವರತ್ನವ ನೀನು ಕೆಡಗುಡದೆ ಅಲಂಕರಿಸಿದೆಯಾದೊಡೆ ನಿನಗಿಂತ ಸಿರಿವಂತರಿಲ್ಲ ನೋಡ ಗುಹೇಶ್ವರನಲ್ಲಿ ಎನ್ನುವಂಥ ಮಾತಿದೆಯಲ್ಲ, ಜ್ಞಾನಕ್ಕೆ ಒತ್ತನ್ನು ಕೊಟ್ಟಂಥವ್ರು. ಯಾಕಂದ್ರೆ ಜ್ಞಾನ ಇಲ್ಲದೆ ನಾವು ಏನನ್ನು ಕೂಡ ಪಡೀಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿನೇ ಜ್ಞಾನವನ್ನೇ ಅವರು ಬೆಳಕು ಅಂತಾರೆ. ಅದನ್ನೇ ಅರಿಸ್ಟಾಟಲ್ ಮುಂದೆ knowing yourself is the beginning of all wisdom ಅಂತಾನೆ. ನಿನ್ನನ್ನು ನೀನು ಅರಿತುಕೋ ಅಂತ, ನಿನ್ನನ್ನು ನೀನು ಅರ್ಥ ಮಾಡ್ಕೊಂಡ್ರೆ ಜಗತ್ತನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸುಲಭ ಆಗ್ತದೆ ಅಂತ. ಎಷ್ಟೋ ಜನಕ್ಕೆ ನಮ್ಮನ್ನೇ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೇನೆ ಅವರು ಏನು ಸಪ್ತಸೂತ್ರಗಳನ್ನು ಏನು ಹೇಳ್ತಾರೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಈ ಮಾತಿದೆಯಲ್ಲ, ಈ ಸಪ್ತಸೂತ್ರಗಳು ನಿಜಕ್ಕೂ ಕೂಡ ಇವತ್ತಿನ ಕಾಲಕ್ಕೂ ಕೂಡ ತುಂಬ ಪ್ರಸ್ತುತ ಆಗಿದ್ದಾವೆ. ಇವತ್ತಿನ ನಾವೆಲ್ಲರೂ ಕೂಡ ಒಂದು ಒಮ್ಮತದಿಂದ ಒಂದು ಪ್ರಮಾಣವನ್ನು ಸ್ವೀಕಾರ ಮಾಡಬೇಕಾಗ್ತದೆ. ಏನಿವತ್ತು ಸಂವಿಧಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಏನೆಲ್ಲ ತಪ್ಪುಗಳನ್ನು ಮಾಡಿದ್ರೆ ಅದಕ್ಕೆ ಶಿಕ್ಷೆ ಅಂತ ಇದೆಯೋ ಅದನ್ನು 12ನೇ ಶತಮಾನದಲ್ಲೇ ಬಸವಣ್ಣನವರು ಹೇಳಿರುವಂಥದ್ದನ್ನು ನಾವು ಕಾಣ್ತೇವೆ. ಹಾಗಾಗಿ ಮನುಷ್ಯರ ಘನತೆಯನ್ನು ಎತ್ತಿ ಹಿಡಿತಕ್ಕಂಥ ಮಹಾಶಯಕ್ಕೆ ಮುನ್ನುಡಿಯನ್ನು ಬರೆದ್ರು. ಯಾರು ಕೂಡ ಕಡಿಮೆ ಅಲ್ಲ ಅಂತ ಹೇಳುವಂತಹ ಪ್ರಯತ್ನವನ್ನ ಅವರು ಮಾಡಿದ್ರು.